Hello everyone, welcome back to my channel Shri Kannada vlogs. ಈ ವಾಟರ್ ಮೆಲನ್ನ ಫೇಮಸ್ ಸಮ್ಮರ್ ಫ್ರೂಟ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದರೆ ಇದನ್ನು ಸಮ್ಮರಲ್ಲಿ ನಾವು ಹೆಚ್ಚಾಗಿ ಬಳಸ್ತೀವಿ. ಬಹಳಷ್ಟು ಸಾರಿ ಈ ಹಣ್ಣು ತಿಂದಾದಮೇಲೆ ಸಿಪ್ಪೆನ ಎಸ್ದು ಬಿಡ್ತೀವಿ. ಈ ಸಿಪ್ಪೆಯಲ್ಲೇ ಆ್ಯಕ್ಚುಲಿ ತುಂಬ ಪೋಷಕಾಂಶಗಳು ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಹಣ್ಣು ತಿಂದಾದಮೇಲೆ ಹಸಿರು ಸಿಪ್ಪೆನ ತೆಗೆದು ಈ ಬಿಳಿ ತಿರುಳನ್ನು ಎತ್ತಿಟ್ಕೊತಾ ಇದ್ದೀನಿ. ಇದರಿಂದ ರುಚಿಯಾಗಿರೋ ದೋಸೆ, ರೊಟ್ಟಿ, ಟೂಟಿ ಫ್ರೂಟಿ, ಬೇರೆ ರೀತಿಯ ಸಿಹಿ ಪದಾರ್ಥಗಳನ್ನು ಕೂಡ ತಯಾರಿಸ್ಕೋಬೋದು. ನಾನಿವತ್ತು ಈ ಕಲ್ಲಂಗಡಿಯ ತಿರುಳನ್ನು ಬಳಸ್ಕೊಂಡು ಮೃದುವಾಗಿ ರೊಟ್ಟಿಗಳನ್ನು ಮಾಡ್ಕೊಂಡಿದ್ದೀನಿ. ಅದು ಹೇಗೆ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎತ್ತಿಟ್ಕೊಂಡಿರುವಂಥ ಎಲ್ಲ ತಿರುಳನ್ನು ನಾನು ಒಂದೊಂದಾಗಿ ನೀಟಾಗಿ ತುರ್ಕೋತಾ ಇದ್ದೀನಿ. ನನಗೆ ಇಲ್ಲಿ 1.5 ಬೌಲಷ್ಟು ತುರಿದಿರೋ ವಾಟರ್ ಮೆಲನ್ ತಿರುಳು ಸಿಕ್ತು. ಅದಕ್ಕೆ ನಾನು 1.5 ಬೌಲ್ ಆಗುವಷ್ಟು ಚಿರೋಟಿ ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಅಜ್ವಾಯಿನ್ನ ಚೆನ್ನಾಗಿ ಉಜ್ಜಿ ಸೇರಿಸ್ಕೊಳ್ತಾ ಇದ್ದೀನಿ. ಹೀಗೆ ಕೈಯಲ್ಲೇ ಸ್ವಲ್ಪ ಕ್ರಷ್ ಮಾಡಿ ಸೇರಿಸೋದ್ರಿಂದ ನಮಗೆ ಒಂದು ನೈಸ್ ಅರೋಮಾ ಸಿಗುತ್ತೆ. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ನೋಡಿಕೊಂಡು ಹಾಕ್ಕೋಬೇಕು, ಯಾಕಂದರೆ ವಾಟರ್ ಮೆಲನ್ನಲ್ಲೇ ನೀರಿರುತ್ತೆ. ಸೊ ನೋಡಿಕೊಂಡು ಸೇರಿಸ್ಕೊಳ್ಳಿ. ಎಲ್ಲ ಕಲಸಿದ ಮೇಲೆ ಇದನ್ನು 10 ನಿಮಿಷ ಹಾಗೆ ಬಿಡೋಣ. 10 ನಿಮಿಷ ಆದಮೇಲೆ ರವೆ ಎಲ್ಲ ನೀಟಾಗಿ ನೆಂದಿದೆ. ನಾವು ಇದನ್ನು ಈಗ ರೊಟ್ಟಿ ತಟ್ಕೋಬೋದು. ರೊಟ್ಟಿ ತಟ್ಟೋಕ್ಕೆ ನಮ್ಗೆ ಏನೇನು ಬೇಕು ಅದೆಲ್ಲನೂ ನಾವೊಂದು ಕಡೆ ಜೋಡಿಸಿಟ್ಕೊಳ್ಳೋಣ. ಯಾವುದಾದ್ರೂ ಒಂದು ಬೇಕಿಂಗ್ ಶೀಟ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಸವರ್ಕೊಳ್ಳೋಣ. ಹೀಗೆ ಮಾಡಿದರೆ ನಮ್ಮ ರೊಟ್ಟಿ ಶೀಟಿಗೆ ಅಂಟ್ಕೊಳ್ಳೋದಿಲ್ಲ, ಈಸಿಯಾಗಿ ತವ ಮೇಲೆ ಬಿಟ್ಕೊಳ್ಳುತ್ತೆ. ಕಲಸಿರೋ ಹಿಟ್ಟನ್ನು ಸ್ವಲ್ಪ ತಗೊಂಡು ಶೀಟ್ ಮೇಲೆ ಇಟ್ಕೊಂಡು ನೀಟಾಗಿ ರೌಂಡಾಗಿ ತಟ್ಕೊಳ್ಳೋಣ. ತಟ್ಕೋಬೇಕಾದಾಗ ಏನಾದರೂ ಕೈಗೆ ಅಂಟ್ಕೋತಾ ಇದೆ ಹಿಟ್ಟಂದರೆ ಸ್ವಲ್ಪ ನೀರಲ್ಲಿ ಕೈ ಅದ್ಕೊಂಡು ರೊಟ್ಟಿ ತಟ್ಕೊಳ್ಳಿ. ನಾವು ಇಲ್ಲಿ ನೀಟಾಗಿ ತುರ್ಕೊಂಡಿರೋದ್ರಿಂದ ರೊಟ್ಟಿ ನೀಟಾಗಿ ಬರುತ್ತೆ, ಎಲ್ಲೂ ಕಿತ್ತೋಗೋದಿಲ್ಲ ಅಥವಾ ಒಡೆದೋಗೋದಿಲ್ಲ. ರೊಟ್ಟಿ ತುಂಬ ತೆಳ್ಳಗೆ ತಟ್ಕೊಂಡ್ಬಿಟ್ರೆ ಗಟ್ಟಿ ಅನಿಸ್ಬಿಡುತ್ತೆ. ಸೊ ತೆಳ್ಳಗೂ ಅಲ್ಲ ದಪ್ಪಗೂ ಅಲ್ಲ, ಹಾಗೆ ತಟ್ಕೊಳ್ಳಿ. ಈಗ ಸ್ಟವ್ ಆನ್ ಮಾಡಿ ಒಂದು ತವ ಇಡೋಣ. ತವ ಬಿಸಿ ಆಗ್ತಿದ್ದ ಹಾಗೆ ನಾವು ಸ್ವಲ್ಪ ಎಣ್ಣೆ ತಗೊಂಡು ನೀಟಾಗಿ ಸವರ್ಕೊಳ್ಳೋಣ. ತಟ್ಟಿರೋ ಅಂಥ ರೊಟ್ಟಿನ ತವಾದ ಮೇಲೆ ಬೇಕಿಂಗ್ ಶೀಟ್ ಸಮೇತ ಹಾಕೋಣ. ಸ್ವಲ್ಪ ಹೊತ್ತಾದ ಮೇಲೆ ಬೇಕಿಂಗ್ ಶೀಟ್ ತಂತಾನೆ ಬಿಟ್ಕೊಳ್ಳುತ್ತೆ, ಅದನ್ನು ಈಸಿಯಾಗಿ ಎತ್ತಿಟ್ಕೊಳ್ಳೋಣ. ಫ್ಲೇಮ್ ಯಾವಾಗಲೂ ಮೀಡಿಯಮಲ್ಲೇ ಇರಬೇಕು, ಹಾಗಿದ್ದರೆ ನಮ್ಮ ರೊಟ್ಟಿ ನೀಟಾಗಿ ಬೇಯುತ್ತೆ, ಬೇಗ ಸೀದೋಗೋದಿಲ್ಲ. ರೊಟ್ಟಿ ನೀಟಾಗಿ ಒಂದು ಸೈಡ್ ಬೆಂದಿದೆ, ಸುತ್ತನೂ ಬಿಟ್ಕೋತಿದೆ, ಎಲ್ಲೂ ಅಂಟ್ಕೊಂಡಿಲ್ಲ. ಇದನ್ನು ನಾವೀಗ ತಿರುಗಿಸಿ ಇನ್ನೊಂದು ನಿಮಿಷ ಬೇಯಿಸ್ಕೊಳ್ಳೋಣ. ಸುತ್ತಲೂ ನೀಟಾಗಿ ಬೇಯಬೇಕು, ಆವಾಗಲೇ ರೊಟ್ಟಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಸಿ ಹಸಿ ವಾಸನೆ ಬರುತ್ತೆ. ಸೊ ಈ ಕಡೆನೂ ರೊಟ್ಟಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಎರಡೂ ಕಡೆ ರೊಟ್ಟಿ ಚೆನ್ನಾಗಿ ಬೆಂದಿದೆ. ನಾನು ಇದೇ ರೀತಿ ಬೇರೆ ರೊಟ್ಟಿಗಳನ್ನು ಮಾಡಿಕೊಂಡೆ. ಸೇಮ್ ಪ್ರೊಸೀಜರು. ನಾನು ತೊಗೊಂಡಿರೋ ಪ್ರಮಾಣದಲ್ಲಿ ನನಗೆ 8 ರೊಟ್ಟಿಗಳು ಮಾಡೋದಕ್ಕೆ ಆಯಿತು. ಸೊ ಫೈನಲಿ ನಾನು ರೊಟ್ಟಿ ಮಾಡಿದ್ದಾಯಿತು. ಖಾರ ಖಾರವಾಗಿ ಶೇಂಗಾ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ನೀವು ಮಾಡ್ಕೊಂಡು ತಿನ್ನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.